ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ರಮೇಶ್, ಸಮಾಜಶಾಸ್ತ್ರ ಉಪನ್ಯಾಸಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ದುಗ್ನಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ದೃಶ್ಯ ಮಾಧ್ಯಮ ಬೋಧನೆಯನ್ನು ಪ್ರಸ್ತುತಪಡಿಸ್ತಾ ಇರತಕ್ಕಂಥವ್ರು ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ, MSF Mandya. ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಈ ಕರೋನಾ ಕಾಲಘಟ್ಟದಲ್ಲಿ ತಾವಿರುವಡೆಗೆ ಸಮಾಜಶಾಸ್ತ್ರವನ್ನು ಪರಿಚಯಿಸ್ತಕ್ಕಂಥ ಕಿರು ಪ್ರಯತ್ನವನ್ನು ನಮ್ಮ MSF channel ಕೈಗೊಂಡಿದೆ. ಇದು ತಮಗೆ ಮತ್ತಷ್ಟು ಸಮಾಜಶಾಸ್ತ್ರೀಯ ಅಧ್ಯಯನವನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಒಂದು ಕಿರು ಪ್ರಯತ್ನವಾಗಿರ್ತದೆ. ಈ ಹಿಂದಿನ ನಮ್ಮ ವಿಡಿಯೋಗಳಿಗೆ ತಾವು ನೀಡಿದಂತಹ ಪ್ರತಿಕ್ರಿಯೆ ಮತ್ತು ಪ್ರೋತ್ಸಾಹವನ್ನು ಮನಗಂಡಂಥ ನಮ್ಮ ತಂಡ ಮತ್ತಷ್ಟು ಹುರುಪಿನೊಂದಿಗೆ ಹಲವಾರು ವಿಡಿಯೋಗಳನ್ನು ಸಿದ್ಧಗೊಳಿಸಿದೆ. ತಮಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಪ್ರಸ್ತುತಪಡಿಸ್ತದೆ. ವಿದ್ಯಾರ್ಥಿಗಳೇ, ನಮ್ಮ ಇಮೇಲ್ ವಿಳಾಸ msfmandya@gmail.com. ಹಾಗೆಯೇ ನಮ್ಮನ್ನು ನೀವು ಗೂಗಲ್ನಲ್ಲಿ MSF Mandya ಅಂತಲೂ ಸಹ ಹುಡುಕ್ಬೋದಾಗಿರ್ತದೆ. ನಮ್ಮ ಈ ವಿಡಿಯೋಗಾಗಿ ದುಡಿದಂತಹ ಮಾನ್ಯರು ಸಮಾಜಶಾಸ್ತ್ರದ ಉಪನ್ಯಾಸಕರು ಶ್ರೀಯುತ ಬಿ ಬಸವಲಿಂಗೇಗೌಡರು, ಇವರು ಪದವಿ ಪೂರ್ವ ಕಾಲೇಜು ಕಿರ್ಗಾವಲ್ನಲ್ಲಿ ಸಮಾಜಶಾಸ್ತ್ರ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಾರೆ ಮಂಡ್ಯ ಜಿಲ್ಲೆಯಲ್ಲಿ. ಹಾಗೆಯೇ ದಿನೇಶ್ ಜಿ ಅವರು ಸಮಾಜಶಾಸ್ತ್ರದ ಉಪನ್ಯಾಸಕರು, ಗ್ರಾಮಾಂತರ ಸಂಯುಕ್ತ ಪದವಿ ಪೂರ್ವ ಕಾಲೇಜಲ್ಲಿ ಕೆರಗೋಡು, ಇಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಸಹ ಈ ಕಾರ್ಯಕ್ಕೆ ನೆರವಾಗಿದ್ದಾರೆ. ವಿದ್ಯಾರ್ಥಿಗಳೇ, ಪ್ರಸ್ತುತ ಈ ವಿಡಿಯೋದಲ್ಲಿ ಎರಡನೇ ಅಧ್ಯಾಯವನ್ನು ನಾವು ಕುರಿತು ಚರ್ಚಿಸ್ತಾ ಇದ್ದೀವಿ. ಇದು ಒಂದು ಪ್ರಾರಂಭಿಕ ವಿಡಿಯೋ ಆಗಿರುತ್ತದೆ. ಈ ಅಧ್ಯಾಯದಲ್ಲಿ ಸಾಮಾಜಿಕ ಅಸಮಾನತೆ, ಹೊರಗುಳಿಯುವಿಕೆ ಮತ್ತು ಒಳಗೊಳ್ಳುವಿಕೆ ಈ ಅಧ್ಯಾಯವು ಪರೀಕ್ಷಾ ದೃಷ್ಟಿಯಿಂದ 18 ಅಂಕಗಳನ್ನು ಇದು ಒಳಗೊಂಡಿರುತ್ತದೆ. ಹಾಗೆಯೇ ಈ ಅಧ್ಯಾಯದ ಉದ್ದೇಶ, ಈ ಪಾಠದ ಉದ್ದೇಶ ಏನಪ್ಪ ಅಂತಂದರೆ, ಈ ಅಧ್ಯಾಯವನ್ನು ಕೈಗೊಳ್ಳೋದ್ರಿಂದ ವಿದ್ಯಾರ್ಥಿಗಳು ಭಾರತೀಯ ಸಾಮಾಜಿಕ ಸ್ತರವಿನ್ಯಾಸದ ವ್ಯವಸ್ಥೆನ ತಿಳಿದುಕೊಳ್ತಾರೆ. ಹಾಗೆಯೇ ದುರ್ಬಲ ವರ್ಗಗಳ ನೈಜ ಸ್ಥಿತಿಗತಿಗಳನ್ನು ಅರ್ಥಕೊಳ್ತಾರೆ. ಬುಡಕಟ್ಟು ಸಮುದಾಯ ಮತ್ತು ಸ್ತ್ರೀಯರನ್ನು ಗೌರವಿಸ್ತಕ್ಕಂಥದ್ದನ್ನು ಕಲಿತಾರೆ. ಹಾಗೆಯೇ ಲಿಂಗ ಮತ್ತು ಲಿಂಗತ್ವಗಳ ನಡುವಿನ ವ್ಯತ್ಯಾಸಗಳನ್ನು ಅರ್ಥ ಮಾಡ್ಕೊಳ್ತಾರೆ. ವಿದ್ಯಾರ್ಥಿಗಳೇ, ತಾವು ಈ ಚಿತ್ರವನ್ನು ಒಮ್ಮೆ ಅವಲೋಕಿಸಿದ್ರೆ, ವಿಶ್ಲೇಷಿಸಿದ್ರೆ ತಮಗೆ ಈ ಚಿತ್ರ ನಮ್ಮ ಸಮಾಜದ ಸ್ಥಿತಿಗತಿಯನ್ನು ಸೂಚಿಸ್ತದೆ. ಈ ಚಿತ್ರದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಮೂರು ವರ್ಗಗಳು, ಅವರು ನಿಂತಿರ್ತಕ್ಕಂಥ ಆರ್ಥಿಕ ಬುನಾದಿಯ ಮೇಲೆ ಅವರ ಸ್ಥಿತಿಗತಿಗಳನ್ನು ತಾವು ಸೂಕ್ಷ್ಮವಾಗಿ ಗಮನಿಸಬಹುದಾಗಿರುತ್ತದೆ. ಇಲ್ಲಿರ್ತಕ್ಕಂಥ ಚಿತ್ರ ನಮ್ಮ ಮುಂದಿನ ಅಧ್ಯಾಯಕ್ಕೆ ಅನೇಕ ಒಳಾರ್ಥಗಳನ್ನು ನೀಡೋದ್ರಿಂದ ಈ ಚಿತ್ರವನ್ನು ತಾವು ಸೂಕ್ಷ್ಮವಾಗಿ ಅವಲೋಕಿಸಬೇಕು. ಹಾಗೆಯೇ ಸಾಮಾಜಿಕ ಅಸಮಾನತೆ ಎಂದ್ರೇನು ಅಂತೇಳಿ ಅಂತ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳೇ, ನಮ್ಮ ಸಮಾಜದಲ್ಲಿ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಅಧಿಕಾರ ಇರ್ಬೋದು, ಇದು ಎಲ್ಲ ಜನರಲ್ಲಿ ಸಮಾನವಾಗಿ ಹಂಚಿಕೆ ಆಗಿದೆಯಾ? ಆಗಿದೆಯಾ? ಓಕೆ. ಈ ಸಂಪನ್ಮೂಲಗಳು ಕೆಲವರು ಮಾತ್ರ ಸೀಮೆಪಾಲನ್ನು ಯಾಕೆ ಹೊಂದಿದ್ದಾರೆ, ಅದಕ್ಕೆ ಕಾರಣ ಏನು? ಹಾಗೆಯೇ ಅದಕ್ಕೆ ವ್ಯಕ್ತಿ ಅಥವಾ ಸಮೂಹ ಅಥವಾ ಸಮಾಜದ ಯಾವುದಾದ್ರೂ ಭಾಗ ಕಾರಣನ ಅಥವಾ ಇನ್ಯಾರಾದರೂ ಇದಕ್ಕೆ ಕಾರಣನ? ಈ ಎಲ್ಲ ಪ್ರಶ್ನೆಗಳನ್ನು ತಾವು ಮನಸ್ಸಲ್ಲಿ ಸೂಕ್ಷ್ಮವಾಗಿ ಅರ್ಥೈಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಸಾಮಾಜಿಕ ಅಸಮಾನತೆ ಅಂದರೆ ಏನು ಅಂತೇಳಿ ಅಂತ ನಿಮಗೆ ಸುಲಭವಾಗಿ ಗ್ರಹಿಸ್ಬೋದಾಗಿರ್ತದೆ. ಇನ್ನು ಈ ಅಧ್ಯಾಯದಲ್ಲಿ ನಾವು ಸಾಮಾಜಿಕ ಸಂಪನ್ಮೂಲಗಳನ್ನು ಮೂರು ವಿಧಗಳಾಗಿ ನಾವು ವಿಭಾಗಿಸ್ತೀವಿ. ನೆನ್ಪಿಡಿ ವಿದ್ಯಾರ್ಥಿಗಳೇ, ಸಾಮಾಜಿಕ ಸಂಪನ್ಮೂಲಗಳು ಅಂದರೂ ಒಂದೇ, ಸಾಮಾಜಿಕ ಬಂಡವಾಳ ಅಂದರೂ ಕೂಡ ಒಂದೇ ಆಗಿರ್ತದೆ. ಅವುಗಳನ್ನು ನಾವು ಮೂರು ವಿಧಗಳಲ್ಲಿ ಕಾಣ್ಬೋದು. ಅದರಲ್ಲಿ ಮೊದಲನೇದು ಆರ್ಥಿಕ ಸಂಪನ್ಮೂಲ ಅಥವಾ ಬಂಡವಾಳ. ಆರ್ಥಿಕ ಸಂಪನ್ಮೂಲ ಅಂದರೆ ಏನು? ಭೌತಿಕ ಸ್ವತ್ತುಗಳು ಮತ್ತು ಆದಾಯದ ರೂಪದಲ್ಲಿರ್ತಕ್ಕಂಥ ಆರ್ಥಿಕ ಬಂಡವಾಳ ಇರ್ಬೋದು ಅಥವಾ ಶೈಕ್ಷಣಿಕ ಅರ್ಹತೆಗಳಿರ್ಬೋದು. ಇವು ವ್ಯಕ್ತಿ ಅಥವಾ ಸಮೂಹಗಳ ಬೆಳವಣಿಗೆಗೆ ಬಹಳ ಪೂರಕವಾಗಿರ್ತದೆ. ಆರ್ಥಿಕ ಬಲ ಇರ್ಬೋದು, ಜ್ಞಾನ ಇರ್ಬೋದು, ಸಾಮಾಜಿಕ ಸಂಪರ್ಕಗಳನ್ನು ಮತ್ತಷ್ಟು ಬೆಳೆಸುತ್ತೆ, ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಮಾಜದಲ್ಲಿ ನೀವು ನೋಡಿರ್ಬೋದು, ಆರ್ಥಿಕ ಸಂಪನ್ಮೂಲ ಹೊಂದಿರತಕ್ಕಂಥ ವ್ಯಕ್ತಿಗಳು ಸಮಾಜದ ಇತರೆ ಸಂಪನ್ಮೂಲಗಳು ಅಂದರೆ ಸಾಂಸ್ಕೃತಿಕವಾಗಿರ್ಬೋದು, ಸಾಮಾಜಿಕ ಸಂಪನ್ಮೂಲಗಳನ್ನು ಸುಲಭವಾಗಿ ಪಡೆಯೋದಕ್ಕೆ ಅಥವಾ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಅಂತ ಅರ್ಥ ಮಾಡ್ಕೋಬೋದು ವಿದ್ಯಾರ್ಥಿಗಳೇ. ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನೇನಾದರೂ ಪಡೆದ್ರೆ ಅವನು ಉತ್ತಮವಾದಂಥ ಉದ್ಯೋಗ ಪಡಿತಾನೆ. ಅವನು ಉದ್ಯೋಗವನ್ನು ಪಡೆಯೋದ್ರಿಂದ ಸಮಾಜದಲ್ಲಿ ಉತ್ತಮವಾದಂಥ ಸಾಮಾಜಿಕ ಸಂಪನ್ಮೂಲಗಳನ್ನು, ಸಾಂಸ್ಕೃತಿಕ ಸಂಪನ್ಮೂಲಗಳನ್ನು, ಆರ್ಥಿಕ ಸಂಪನ್ಮೂಲಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಅಂತ ತಾವು ಅರ್ಥ ಮಾಡ್ಕೋಬೋದು. ಹಾಗೆಯೇ ಯಾವುದಾದ್ರೂ ಸ್ವತ್ತುಗಳನ್ನು, ಭೌತಿಕ ರೂಪದಲ್ಲಿರ್ತಕ್ಕಂಥ ಸ್ವತ್ತುಗಳನ್ನು ಸಹ ಹೊಂದೋದ್ರಿಂದ ಸಮಾಜದಲ್ಲಿ ಅವನಿಗೆ ಅನೇಕ ವಿಧದ ಸಂಪನ್ಮೂಲಗಳು ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ನಾವು ಮುಂದುವರೆದು ಮಾತಾಡೋದಾದರೆ ಸಾಮಾಜಿಕ ಸಂಪನ್ಮೂಲಗಳ ಮೂರು ವಿಧಗಳಲ್ಲಿ ಎರಡನೇದು ಸಾಂಸ್ಕೃತಿಕ ಸಂಪನ್ಮೂಲ ಅಥವಾ ಬಂಡವಾಳ. ಈ ಚಿತ್ರವನ್ನು, ಎಡಗಡೆಯಲ್ಲಿರ್ತಕ್ಕಂಥ ಚಿತ್ರವನ್ನು ತಾವು ನೋಡಿದ್ರೆ ನೋಡಿ, ಆ ಚಿತ್ರಗಳಲ್ಲಿ ಏನೆಲ್ಲ ಇದ್ದಾವೆ ಅಂತೇಳಿ ಅಂತ ಒಮ್ಮೆ ವೀಕ್ಷಿಸಿದ್ರೆ ತಮಗೆ ಸಾಂಸ್ಕೃತಿಕ ಬಂಡವಾಳ ಅಥವಾ ಸಂಪನ್ಮೂಲ ಅಂದರೆ ಏನು ಅಂತೇಳಿ ಅಂತ ಅರ್ಥ ಆಗ್ತದೆ ವಿದ್ಯಾರ್ಥಿಗಳೇ. ನೋಡಿದ್ರ ಚಿತ್ರ? ಜ್ಞಾನ, ಮನೋಭಾವ, ಮೌಲ್ಯಗಳು, ಭಾಷೆಗಳು, ಬರವಣಿಗೆ, ಆಹಾರ ಅಭ್ಯಾಸಗಳು, ಕೌಶಲ್ಯಗಳು ಮುಂತಾದವುಗಳನ್ನು ಈ ಸಾಂಸ್ಕೃತಿಕ ಸಂಪನ್ಮೂಲ ಒಳಗೊಂಡಿರುತ್ತದೆ. ಕ್ರೀಡೆ, ಸಾಹಿತ್ಯ, ಸಂಗೀತ, ಚಿತ್ರಕಲೆಗಳಿಂದ ಹಲವಾರು ವ್ಯಕ್ತಿಗಳು ಅಥವಾ ಸಮೂಹಗಳು ಸಮಾಜದಲ್ಲಿ ಉತ್ತಮವಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ಉದಾಹರಣೆಗಳನ್ನು ನಾವು ಕಾಣ್ಬೋದಾಗಿರ್ತದೆ. ಹಾಗೆಯೇ ಸಾಂಸ್ಕೃತಿಕ ಬಂಡವಾಳ ಇದ್ರ ಪ್ರತಿಫಲ ಏನಾಗುತ್ತೆ ಅಂತಂದರೆ, ನೀವು ನೋಡ್ಬೋದು ಎಡಗಡೆ ಇರತಕ್ಕಂಥ ಚಿತ್ರದಲ್ಲಿ ಅನೇಕ ಸವಲತ್ತುಗಳನ್ನು ಹೊಂದಿರತಕ್ಕಂಥ ಕುಟುಂಬದಲ್ಲಿ ಹಿರಿಯರ ನೆರವಿನೊಂದಿಗೆ ಮಕ್ಕಳು ಕಲಿಕಾ ಪ್ರಕ್ರಿಯೆಯಲ್ಲಿ ಹೇಗೆ ತೊಡಗಿಸ್ಕೊಂಡಿದ್ದಾರೆ, ಆ ಕೌಶಲ್ಯಗಳನ್ನು ಹೇಗೆ ಹೊಂದುತ್ತಾರೆ ಮತ್ತು ವ್ಯಕ್ತಿಗಳ ನಡುವಿನ ಒಡನಾಟ ಹೇಗೆ ಅದು ಮುಂದುವರಿಬೋದು, ಅಭಿವೃದ್ಧಿ ಹೊಂದ್ಬೋದು ಅನ್ನೋದನ್ನು ತಾವು ಗಮನಿಸ್ಬೋದಾಗಿರ್ತದೆ. ಒಂದು ವೇಳೆ ಈ ಸಾಂಸ್ಕೃತಿಕ ಬಂಡವಾಳ ವ್ಯಕ್ತಿಗಳಿಗೆ ಸಿಗದೆ ಹೋದರೆ ಸಿಕ್ಕಿರ್ತಕ್ಕಂಥವ್ರು ಯಾವ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣ್ತಾರೆ ಮತ್ತು ಸಿಗದೇ ಇರತಕ್ಕಂಥವ್ರು ಸಾಂಸ್ಕೃತಿಕ ಬಂಡವಾಳ ಅವರ ಹಿನ್ನೆಲೆಗೆ ಅಥವಾ ಹಿನ್ನಡೆಗೆ ಏನು ಕಾರಣ ಇರ್ಬೋದು ಅಂತೇಳಿ ಅಂತ ತಾವು ಅರ್ಥ ಮಾಡ್ಕೋಬೋದು ಬಲಗಡೆ ಇರತಕ್ಕಂಥ ಚಿತ್ರದ ಮೂಲಕ. ನೋಡಿದ್ರಾ? ಸರಿ, ಹಾಗಾದರೆ ಮುಂದೆ ಹೋಗೋಣ. ಸಾಮಾಜಿಕ ಸಂಪನ್ಮೂಲಗಳ ಮೂರು ವಿಧಗಳಲ್ಲಿ ಮತ್ತೊಂದು ವಿಧ ಅಂತಂದರೆ ಅದೇ ಇದು ಮೂರನೇ ವಿಧ, ಸಾಮಾಜಿಕ ಸಂಪನ್ಮೂಲ ಅಥವಾ ಬಂಡವಾಳ ಅಂತೇಳಿ ಅಂತ ಕರಿತೀವಿ. ಸಾಮಾಜಿಕ ಸಂಪನ್ಮೂಲ ಅಂದರೆ ಅದು ಹಣ ಅಲ್ಲ, ಅದು ಒಬ್ಬ ವ್ಯಕ್ತಿಯ ಸಾಮಾಜಿಕ ಸಂಪರ್ಕ ಜಾಲದಲ್ಲಿ ಅಂತರ್ಗತವಾಗಿರತಕ್ಕಂಥ ಮಾಹಿತಿ ಇರ್ಬೋದು, ನಂಬಿಕೆ ಇರ್ಬೋದು, ಕೊಡುಕೊಳ್ಳುವಿಕೆಯ ತತ್ವಗಳನ್ನು ಸಾಮಾಜಿಕ ಬಂಡವಾಳ ಅಂತೇಳಿ ಅಂತ ಕರೀತಾರೆ. ಇನ್ನು ಸರಳವಾಗಿ ಹೇಳೋದಾದರೆ ಒಂದು ನಿರ್ದಿಷ್ಟ ಸಮಾಜದಲ್ಲಿ ಜೀವಿಸ್ತಕ್ಕಂಥ ವ್ಯಕ್ತಿಗಳ ನಡುವಿನ ಸಂಬಂಧಗಳ ಸಂಪರ್ಕ ಜಾಲವನ್ನು ಸಾಮಾಜಿಕ ಬಂಡವಾಳ ಅಂತಲೂ ಸಹ ಸರಳವಾಗಿ ಹೇಳ್ಬೋದಾಗಿರ್ತದೆ. ಎಡಗಡೆ ಇರತಕ್ಕಂಥ ಚಿತ್ರಗಳನ್ನು ತಾವು ಒಮ್ಮೆ ವೀಕ್ಷಿಸಿ ನೋಡಿ. ಇಲ್ಲಿ ಒಬ್ರಿಗೊಬ್ರಿಗೆ ಯಾವ ರೀತಿ ವ್ಯಕ್ತಿಗಳು ಸಂಪರ್ಕವನ್ನು ಹೊಂದಿದ್ದಾರೆ, ಅಗತ್ಯ ಇರೋರಿಗೆ ಹೇಗೆ ಸಹಾಯ ಹಸ್ತವನ್ನು ಚಾಚ್ತಾ ಇದ್ದಾರೆ. ಈ ಚಿತ್ರವನ್ನು ತಾವು ವೀಕ್ಷಣೆ ಮಾಡೋದ್ರಿಂದ ತಮಗೆ ಅರ್ಥ ಆಗುವಂಥದ್ದಾದರೂ ಏನು ಅಂತಂದರೆ ನೋಡಿ, ಈ ಉದಾಹರಣೆ ಮೂಲಕ ತಾವು ಅರ್ಥ ಮಾಡ್ಕೋಬೋದು. ಸಮಸ್ಯೆ ಇರತಕ್ಕಂಥ ವ್ಯಕ್ತಿಗೆ ಉತ್ತಮ ಸಾಮಾಜಿಕ ಸಂಪರ್ಕಗಳನ್ನು ಒದಗಿಸಿಕೊಟ್ಟಲ್ಲಿ ಅವನ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ಆತನಿಗೆ ಅಥವಾ ಆಕೆಗೆ ಸುಲಭ ಆಗ್ತದೆ. ಈ ಬಂಡವಾಳ ಅಥವಾ ಸಾಮಾಜಿಕ ಸಂಪನ್ಮೂಲಗಳು ಕೆಲವೊಮ್ಮೆ ಮೂರೂ ಸಹ ಒಬ್ಬೇ ವ್ಯಕ್ತಿಯಲ್ಲಿ ಅಥವಾ ಒಂದೇ ಸಮೂಹದಲ್ಲಿ ತಾವು ಕಾಣ್ಬೋದು. ಹಾಗೆ ಒಂದು ಅಥವಾ ಎರಡು ಬಂಡವಾಳವನ್ನು ವ್ಯಕ್ತಿ ಅಥವಾ ಸಮೂಹವನ್ನು ಹೊಂದಿರ್ಬೋದು. ಕೆಲವೊಮ್ಮೆ ಒಂದು ರೂಪ ಅಂದರೆ ಏನು, ಸಾಮಾಜಿಕ ಸಂಪನ್ಮೂಲದ ರೂಪ ಮತ್ತೊಂದು ರೂಪಕ್ಕೆ ಪರಿವರ್ತನೆಯೂ ಸಹ ಬದಲಾವಣೆಯನ್ನು ಆಗ್ಬೋದು ಅಂತೇಳಿ ಅಂತ ಅರ್ಥೈಸ್ಬೋದು ವಿದ್ಯಾರ್ಥಿಗಳೇ. ಉದಾಹರಣೆಗೆ ಸಾಂಸ್ಕೃತಿಕ ಬಂಡವಾಳ ಆರ್ಥಿಕ ಬಂಡವಾಳವಾಗ್ಬೋದು, ಆರ್ಥಿಕ ಬಂಡವಾಳ ಸಾಂಸ್ಕೃತಿಕ ಬಂಡವಾಳವಾಗಿ ಪರಿವರ್ತನೆಯನ್ನು ಹೊಂದಬಹುದು. ಹಾಗಾದರೆ ಸಾಮಾಜಿಕ ಅಸಮಾನತೆ ಎಂದ್ರೇನು ಅಂತಂತ ನಾವು ನೋಡೋದಾದರೆ, ಸಾಮಾಜಿಕ ಸಂಪನ್ಮೂಲಗಳನ್ನು ಪಡೆಯಬಹುದಾದ ಮಾರ್ಗಗಳ ಅಸಮಾನ ಹಂಚಿಕೆಯನ್ನು ಸಾಮಾಜಿಕ ಅಸಮಾನತೆ ಎನ್ನಲಾಗ್ತದೆ. ಸಾಮಾಜಿಕ ಸಂಪನ್ಮೂಲಗಳು ಅಂದ್ರೇನು ನಾವು ಹಿಂದೆನೇ ಮಾತಾಡಿದ್ದೀವಿ. ಆರ್ಥಿಕ ಸಂಪನ್ಮೂಲ, ಸಾಮಾಜಿಕ ಸಂಪನ್ಮೂಲ, ಸಾಂಸ್ಕೃತಿಕ ಸಂಪನ್ಮೂಲ ಅಂತೇಳಿ ಅಂತ ಹಿಂದೆ ಚರ್ಚೆ ನಾವು ಮಾಡಿದ್ದೀವಿ. ಆ ಸಾಮಾಜಿಕ ಸಂಪನ್ಮೂಲಗಳನ್ನು ಪಡೆಯೋದಕ್ಕಿರತಕ್ಕಂಥ ಮಾರ್ಗಗಳು ಅಸಮಾನ ಹಂಚಿಕೆ ಆಗಿದ್ದರೆ ಅದನ್ನೇ ಸಾಮಾಜಿಕ ಅಸಮಾನತೆ ಅಂತ ಹೇಳಿ ಅಂತ ಕರಿಬೋದು ವಿದ್ಯಾರ್ಥಿಗಳೇ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಸಾಮಾಜಿಕ ಸಂಪನ್ಮೂಲಗಳ ಲಭ್ಯತೆಯ ಅಸಮಾನ ಅವಕಾಶಗಳನ್ನು ಸಾಮಾಜಿಕ ಅಸಮಾನತೆ ಅಂತೇಳಿ ಅಂತ ಕರೀತಾರೆ. ಹಾಗಾದರೆ ಸಾಮಾಜಿಕ ಅಸಮಾನತೆ ಅಂತಕ್ಕಂಥದ್ದು ಸಮಾಜದಲ್ಲಿ ಆಂತರಿಕವಾಗಿ ಅಥವಾ ನೈಸರ್ಗಿಕವಾಗಿ ಅನೇಕ ವ್ಯತ್ಯಾಸಗಳಿಂದ ನಿರ್ಮಿತ ಆಗಿರ್ತದ ಅಂತಂದರೆ ಖಂಡಿತ ಇಲ್ಲ. ಇದನ್ನು ಸಮಾಜವೇ ವ್ಯವಸ್ಥಿತವಾಗಿ ನಿರ್ಮಿಸಿರುತ್ತದೆ.
ಬನ್ನಿ ವಿದ್ಯಾರ್ಥಿಗಳೇ, ಮತ್ತೊಂದು ಪ್ರಮುಖ ಅಂಶನ ನೋಡೋಣ. ಪೂರ್ವಗ್ರಹ ಎಂದರೇನು? ನಾವು ಬಹಳಷ್ಟು ಸಂದರ್ಭದಲ್ಲಿ ಮಾತನಾಡುವಾಗ ಆಂಗ್ಲ ಭಾಷೆಯ ಪ್ರಿಜುಡೀಸ್ ಅಂತಕ್ಕಂಥ ಪದವನ್ನು ಬಳಕೆ ಮಾಡ್ತಾ ಇರತಕ್ಕಂಥದ್ದು ತಾವೆಲ್ಲ ಗಮನಿಸಿರ್ಬೋದು. ಪೂರ್ವಗ್ರಹ ಅಂದರೆ ತುಂಬ ಸರಳವಾಗಿ ಹೇಳೋದಾದರೆ ಪೂರ್ವಭಾವಿಯಾದ ತೀರ್ಮಾನ. ಏನಂಗಂದರೆ ಒಬ್ಬ ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಘಟನೆ ಇರ್ಬೋದು, ಸಮೂಹ ಇರ್ಬೋದು, ಅಥವಾ ಇನ್ಯಾವುದೇ ವಿಚಾರದ ಬಗ್ಗೆ ನಾವು ಪರಾಮರ್ಶಿಸದೆ, ಸ್ವಂತ ಅನುಭವವನ್ನು ಹೊಂದದೆ, ತಿಳಿದುಕೊಳ್ಳದೆ, ಅಧ್ಯಯನವನ್ನು ಮಾಡದೆ, ಪರಾಮರ್ಶಿಸದೆ ಮಾಡದೆ ರೂಪಿಸ್ಕೊಳ್ತಕ್ಕಂಥ ನಮ್ಮದೇ ಅಭಿಪ್ರಾಯವನ್ನು ಪೂರ್ವಗ್ರಹ ಅಂತೇಳಿ ಅಂತ ಕರಿಬೋದು. ಉದಾಹರಣೆಗೆ ಹೇಳೋದಾದರೆ ಇಂಥ ಲಿಂಗ, ಜಾತಿ, ಜನಾಂಗ, ಧರ್ಮ, ರಾಷ್ಟ್ರ ಹೀಗೆ ಅಂತೇಳಿ ಅಂತ ಒಂದು ಅಭಿಪ್ರಾಯಕ್ಕೆ ಬಂದ್ಬಿಡೋದು. ಪರೀಕ್ಷೆನೇ ಮಾಡಿದೆ, ಪರಾಮರ್ಶಿಸದೆ, ಇಂಥ ಕೆಲಸವನ್ನು ಇವರೇ ಮಾಡಿದ್ದಾರೆ, ಇದಕ್ಕೆ ಇವರೇ ಕಾರಣರು ಅಂತೇಳಿ ಅಂತ ಪೂರ್ವಾಪರ ಚರ್ಚಿಸದೆ, ತಿಳ್ಕೊಳ್ಳದೆ ಅಭಿಪ್ರಾಯಕ್ಕೆ ಬರ್ತಕ್ಕಂಥದ್ದನ್ನು ನಮ್ಮ ಸಾಮಾಜಿಕ ಜೀವನದಲ್ಲಿ ಹಲವಾರು ಉದಾಹರಣೆಗಳನ್ನು ನಾವು ಕಾಣ್ತಾ ಇರ್ತೀವಿ ಅಲ್ವಾ ವಿದ್ಯಾರ್ಥಿಗಳೇ? ಹಾಗೆಯೇ ತಮ್ಮ ಮುಂದೆ ಮತ್ತೊಂದು ಚಿತ್ರವನ್ನು ನಾನು ಪ್ರಸ್ತುತಪಡಿಸೋಕೆ ಇಷ್ಟಪಡ್ತೀನಿ. ಇದು ನಮ್ಮ ಈ ಮುಂದಿನ ಅಧ್ಯಾಯಕ್ಕೆ ಇದು ಪೂರಕವಾಗಿರ್ತಕ್ಕಂಥ ಚಿತ್ರ. ಏನು ಕಾಣ್ತಾ ಇದ್ದೀರಾ ಈ ಚಿತ್ರದಲ್ಲಿ ತಾವು? ಎಡಗಡೆ ಒಂದು ಮೀನಿದೆ, ಬಲಗಡೆ ಬಹುಸಂಖ್ಯಾತ ಮೀನುಗಳಿದ್ದಾವೆ. ಏಕ ಮೀನನ್ನು ಅಥವಾ ಒಂದು ಮೀನನ್ನು ತಡಿತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಈ ಚಿತ್ರ ನಮ್ಮ ಮುಂದಿನ ಕಲಿಕೆಗೆ ಏನಾದರೂ ಪೂರಕವಾಗಿದೆಯಾ ಅಂತಂದರೆ, ಹಾಗಾದರೆ ಮುಂದಿನ ನಮ್ಮ ಕಲಿಕೆ ಅಂಶ ಯಾವುದು ಅಂತಂದರೆ ಬನ್ನಿ ತಿಳ್ಕೊಳ್ಳೋಣ. ಸಾಮಾಜಿಕ ಹೊರಗುಳಿಯುವಿಕೆ. ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ಮಾರ್ಗಗಳನ್ನು ಸಾಮಾಜಿಕ ಹೊರಗುಳಿಯುವಿಕೆ ಅನ್ನಲಾಗ್ತದೆ. ಏನು ಸಾಮಾಜಿಕ ಹೊರಗುಳಿಯುವಿಕೆ? ವ್ಯಕ್ತಿಗಳನ್ನು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳುವಿಕೆಯನ್ನು ನಿರ್ಬಂಧಿಸ್ತಕ್ಕಂಥ ಮಾರ್ಗಗಳು, ಅದನ್ನೇ ನಾವು ಸಾಮಾಜಿಕ ಹೊರಗುಳಿವಿಕೆ ಅಂತೇಳಿ ಅಂತ ಕರಿತೀವಿ. ಉದಾಹರಣೆಗೆ ಹಿಂದಿನ ಚಿತ್ರದಲ್ಲಿ ನಾವು ನೋಡಿದ್ದೀರ, ಸಮಾಜದಲ್ಲಿನ ಬಹುಸಂಖ್ಯಾತ ಮೀನುಗಳು ಅಲ್ಪಸಂಖ್ಯಾತ ಮೀನನ್ನು ತಡೀತಾ ಇರ್ತಕ್ಕಂಥದ್ದು. ಹಾಗೆಯೇ ಸಮಾಜದಲ್ಲಿ ತಾವು ಗಮನಿಸಿದರೆ ಬಹುಸಂಖ್ಯಾತರು ತಮಗೆ ಸಿಗ್ತಕ್ಕಂಥ ಮುಕ್ತವಾಗಿ ದೊರೀತಕ್ಕಂಥ ಅವಕಾಶಗಳನ್ನು ಕೆಲವು ವ್ಯಕ್ತಿ ಅಥವಾ ಸಮೂಹಗಳಿಗೆ ಲಭಿಸದಂತೆ ಮಾಡ್ತಕ್ಕಂಥ ಅಂಶಗಳನ್ನು ಇದು ಒಳಗೊಂಡಿರುತ್ತೆ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ, ವ್ಯಕ್ತಿಗಳು ಪ್ರಮುಖ ಚಟುವಟಿಕೆಗಳಲ್ಲಿ ಭಾಗಿಯಾಗದಂತೆ ನಿರ್ಬಂಧಿಸುವ ವಿವಿಧ ರೂಪಗಳಲ್ಲಿ ಅಭಿವ್ಯಕ್ತವಾಗುವ ಅವಕಾಶಹೀನತೆಯ ಸನ್ನಿವೇಶ ಅಂತಲೂ ಸಹ ಅರ್ಥೈಸ್ಬೋದು ವಿದ್ಯಾರ್ಥಿಗಳೇ. ಇದರಿಂದ ಏನಾಗ್ತದೆ ವ್ಯಕ್ತಿ ಅಥವಾ ಸಮೂಹಗಳಿಗೆ? ಇದರಿಂದ ವ್ಯಕ್ತಿಗೆ ಚಟುವಟಿಕೆಗಳಲ್ಲಿ ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು, ಭಾಗಿಯಾಗಲು ಆಗದೆ ತನ್ನ ಉದ್ಯೋಗ ಇರ್ಬೋದು, ರಾಜಕೀಯ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಆರ್ಥಿಕ ಕ್ಷೇತ್ರಗಳಲ್ಲಿ ತನ್ನ ಅವಕಾಶಗಳನ್ನು ಕಳೆದುಕೊಳ್ತಾನೆ. ಇದರಿಂದ ಆತ ಅಥವಾ ಆಕೆಯ ಹಿನ್ನಡೆಗೆ, ಎಲ್ಲ ವಿಧದಲ್ಲೂ ಹಿನ್ನಡೆಗೆ ಕಾರಣ ಆಗ್ತದೆ. ಮತ್ತೊಂದು ಅಂಶ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ಪ್ರಕ್ರಿಯೆ ಆಕಸ್ಮಿಕವಾಗಿ ನಡೆಯತಕ್ಕಂಥ ಘಟನೆ ಅಲ್ಲ.
ಹಾಗೆಯೇ ವ್ಯಕ್ತಿಗಳಿಗೆ ಇಚ್ಛೆಗೆ ತಕ್ಕಂತೆ ನಡೀತಕ್ಕಂಥ ಕ್ರಿಯೆನೂ ಕೂಡ ಇದು ಅಲ್ಲ. ಇದು ಆಕಸ್ಮಿಕವಲ್ಲ ಮತ್ತು ಅನೈಚ್ಛಿಕವಾದಂಥದ್ದು ಅಂಶ ಅಂತೇಳಿ ಅಂತ ತಾವು ಗುರುತಿಸಬೇಕಾಗುತ್ತೆ. ಹಾಗೆ ಇದನ್ನು ಸಮಾಜ ತುಂಬ ವ್ಯವಸ್ಥಿತವಾಗಿ ರಚಿಸಿರುತ್ತೆ, ತನ್ನ ಪ್ರಬಲ ಸಮೂಹಗಳ ಒಳಿತಿಗಾಗಿ ಇದನ್ನು ರೂಪಿಸ್ಕೊಂಡಿರ್ತದೆ ಅಂತೇಳಿ ಅಂತ ತಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈ ಅಧ್ಯಾಯದಲ್ಲಿ ನಾವು ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಹಿಂದುಳಿದ ವರ್ಗಗಳು ಎದುರಿಸಿರ್ತಕ್ಕಂಥ ತೀವ್ರ ಸ್ವರೂಪದ ಸಾಮಾಜಿಕ ತಾರತಮ್ಯತೆ ಇರ್ಬೋದು, ಹೊರಗುಳಿಕೆಯನ್ನು ನಾವು ಅಧ್ಯಯನ ಮಾಡ್ತಿದ್ವಿ. ನೆನ್ಪಿಡಿ ವಿದ್ಯಾರ್ಥಿಗಳೇ, ಇತ್ತೀಚೆಗೆ ಭಾರತದ ಕೇಂದ್ರ ಸರ್ಕಾರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯವು ಸರ್ಕಾರಿ ವ್ಯವಹಾರ ಇರ್ಬೋದು, ಪ್ರಮಾಣ ಪತ್ರಗಳಲ್ಲಿರ್ಬೋದು, ದಲಿತ ಅಂತಕ್ಕಂಥ ಪದಕ್ಕೆ ಬದಲಾಗಿ ಪರಿಶಿಷ್ಟ ಜಾತಿ ಎಂಬ ಪದವನ್ನು ಬಳಸೋದಕ್ಕೆ ಸೂಚನೆಯನ್ನು ನೀಡಿರ್ತದೆ. ಹಾಗೆಯೇ ಜಾತಿ ಆಧಾರಿತ ಹೊರಗುಳಿಕೆಯ ಬಗ್ಗೆ ನಾವು ಒಂಚೂರು ಅರ್ಥ ಮಾಡ್ಕೋಬೇಕು. ಬನ್ನಿ, ಭಾರತೀಯ ಸಮಾಜ ಅಂದ ಕೂಡಲೇ ನಮಗೆ ಕಲ್ಪನೆ ಮೂಡ್ತಕ್ಕಂಥ ಅಂಶಗಳು ಯಾವ್ಯಾವುದು ಅಂದರೆ ಪ್ರಮುಖ ಅಂಶಗಳು, ಇದನ್ನು ಆಧಾರ ಸ್ತಂಭಗಳು ಅಂತ ತಾವು ಅರ್ಥ ಮಾಡ್ಕೋಬೇಕು. ಭಾರತೀಯ ಸಮಾಜಕ್ಕೆ ಅವಿಭಕ್ತ ಕುಟುಂಬ, ಜಾತಿ ವ್ಯವಸ್ಥೆ, ಗ್ರಾಮೀಣ ಸಮುದಾಯ, ಈ ಮೂರು ವ್ಯವಸ್ಥೆಗಳು ಭಾರತೀಯ ಸಮಾಜದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರ್ತಕ್ಕಂಥ ಅಂಶಗಳಾಗಿವೆ. ಸಮಾಜವನ್ನು ಅಷ್ಟೇ ಇದು ಪ್ರಭಾವ ಬೀರೋದಿಲ್ಲ, ಪ್ರತಿ ವ್ಯಕ್ತಿಯ ವೃತ್ತಿ ಇರ್ಬೋದು, ಆಹಾರ ಇರ್ಬೋದು, ಚಿಂತನೆ ಇರ್ಬೋದು, ವಿವಾಹ ಇರ್ಬೋದು, ಮತ್ತಷ್ಟು ಅಂಶಗಳನ್ನು ಇವು ಪ್ರಭಾವಿಸ್ತವೆ. ಹೌದಾ ಅಂತೇಳಿ ಅಂತ ತಾವು ಚಿಕ್ಕ ಉದಾಹರಣೆಯನ್ನು ತಗೊಂಡ್ರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹೋಟೆಲ್ ಉದ್ಯಮವನ್ನು ತಾವು ಗಮನಿಸಬೇಕು. ಯಾಕೆ ಕೆಲವೇ ಜನ ಕೆಲವು ರೀತಿಯ ಹೋಟೆಲ್ಗಳನ್ನು ತೆರೆಯೋಕ್ಕೆ ಸಾಧ್ಯ ಇದೆ? ಅವ್ರ ಹತ್ರ ಇರ್ತಕ್ಕಂಥ ಬಂಡವಾಳನ, ಅಥವಾ ಅವರು ರುಚಿಯಾಗಿ ಅಡುಗೆ ಮಾಡ್ತಾರೆ ಅಂತಕ್ಕಂಥ ಕಾರಣನ, ಅಥವಾ ಅವರ ಉದ್ಯಮಕ್ಕೂ ಅಂದರೆ ಹೋಟೆಲ್ ಉದ್ಯಮಕ್ಕೂ ಅವರ ಜಾತಿಗೆ ಏನಾದರೂ ಸಂಬಂಧ ಇದೆಯಾ? ಯಾಕೆ ಸಮಾಜದ ಕೆಳಸ್ತರದ ಜನ ಹೋಟೆಲ್ ಉದ್ಯಮವನ್ನು ಮಾಡಿದ್ರೆ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗದೇ ಇರ್ಬೋದು? ನಾನು ಹೇಳ್ತಾ ಇರತಕ್ಕಂಥದ್ದು ಸಾಂಪ್ರದಾಯಿಕ ಸಮಾಜದ ನೆಲೆಗಟ್ಟಿನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಆಧುನಿಕ ಸಮಾಜದಲ್ಲಿ ಭಾಳಷ್ಟು ಬದಲಾವಣೆಗಳಾಗಿದ್ದಾವೆ. ಇವತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ನಡೆಸಲಾಗ್ತಕ್ಕಂಥ ಅನೇಕ ಹೋಟೆಲ್ಗಳಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂತಲೇ ತಾವು ಊಹೆಯನ್ನು ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಆದರೂ ಕೂಡ ಭಾರತೀಯ ಸಮಾಜದ ಮೇಲೆ ಜಾತಿ ತನ್ನದೇ ಆದಂತಹ ಹಿಡಿತವನ್ನು, ಪ್ರಭಾವವನ್ನು ಹೊಂದಿದೆ ಅಂತೇಳಿ ತಾವು ಭಾವಿಸಬೇಕಾಗ್ತದೆ. ಇನ್ನು ನಿಮ್ಮ ಹತ್ತಿರದ ಪಟ್ಟಣದಲ್ಲಿರ್ತಕ್ಕಂಥ ವ್ಯಾಪಾರಿಗಳನ್ನು ಒಮ್ಮೆ ವೀಕ್ಷಿಸಿದ್ರೆ ಅವ್ರು ಕೈಗೊಂಡಿರ್ತಕ್ಕಂಥ ವ್ಯಾಪಾರ ಇರ್ಬೋದು ಅಥವಾ ವೃತ್ತಿ ಇರ್ಬೋದು, ಆ ವೃತ್ತಿಗೂ ಅವ್ರ ಜಾತಿಗೂ ಏನಾದರೂ ಸಂಬಂಧ ಇದೆಯಾ? ಹಿಂದೆ ಸಾಂಪ್ರದಾಯಿಕ ಸಮಾಜಗಳಲ್ಲಿ ನೀವು ನೋಡ್ಬೋದಾಗಿತ್ತು, ಕುಂಬಾರ ಕುಂಬಾರಿಕೆ ಕೆಲಸವನ್ನು ಮಾಡ್ತಿದ್ದ, ಚಮ್ಮಾರ ಹಾಗೆ ಚಮ್ಮಾರಿಕೆ ಕೆಲಸವನ್ನು ಮಾಡ್ತಿದ್ದ. ಈಗಲೂ ಮಾಡ್ತಕ್ಕಂಥ ವ್ಯಾಪಾರ ವಹಿವಾಟುಗಳ ಆ ಥರ ಏನಾದ್ರು ಇದೆಯಾ ಅಂತೇಳಿ ಅಂತ ತಾವು ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ಇವತ್ತಿಗೂ ಜಾತಿ ವ್ಯವಸ್ಥೆಯ ಪ್ರಭಾವ ಹೇಗಿದೆ ಅಂತೇಳಿ ಅಂತ ತಮ್ಗೆ ಅರ್ಥ ಆಗ್ತದೆ.
ವಿದ್ಯಾರ್ಥಿಗಳೇ, ಜಾತಿ ಪದದ ಉತ್ಪತ್ತಿಯ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ. ಯಾಕಂದರೆ ಇದು ಬಹಳ ಮುಖ್ಯವಾಗಿರತಕ್ಕಂಥ ಅಂಶ ಆಗಿದೆ. 1 ಮತ್ತು 2 ಅಂಕಕ್ಕೆ ಬಹಳಷ್ಟು ಬಾರಿ ಈ ಕುರಿತು ಪ್ರಶ್ನೆಗಳನ್ನು ಕೇಳಲಾಗಿರ್ತದೆ. ಜಾತಿಯ ಪದ ಅಂತಕ್ಕಂಥದ್ದು ಭಾರತದಲ್ಲಿ ಜಾತಿಯನ್ನು ಸೂಚಿಸೋದಕ್ಕೆ ಮೊದಲ ಬಾರಿಗೆ ಪೋರ್ಚುಗೀಸರು ಬಳಸ್ತಾರೆ. ಜಾತಿ ಅಂತಕ್ಕಂಥ ಪದ ಕನ್ನಡ ಭಾಷೆಯ ಜಾತಿ ಎಂಬ ಪದ ಆಂಗ್ಲ ಭಾಷೆಯ ಕ್ಯಾಸ್ಟ್ ಎಂಬ ಪದಕ್ಕೆ ಸಮಾನಾರ್ಥಕ ಅರ್ಥವನ್ನು ಹೊಂದಿರುತ್ತದೆ. ಈ ಕ್ಯಾಸ್ಟ್ ಅಂತಕ್ಕಂಥ ಪದ ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಭಾಷೆಗಳ ಕಾಸ್ಟಾ ಎಂಬ ಪದದಿಂದ ಬಂದಿರುತ್ತದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಭಾಷೆಗಳ ಕಾಸ್ಟಾ ಎಂಬ ಪದದಿಂದ ಇದು ಉತ್ಪತ್ತಿಯಾಗಿರುತ್ತದೆ. ಇದರ ಅರ್ಥ ಏನು ಅಂದರೆ ತಳಿ, ಜನಾಂಗ, ಅನುವಂಶೀಯತೆ ಗುಣಗಳು ಅಂತೇಳಿ ಅಂತ ತಾವು ಅರ್ಥ ಮಾಡ್ಕೋಬೋದು. ಹಾಗೆಯೇ ವಿದ್ಯಾರ್ಥಿಗಳೇ, ಜಾತಿಯ ಕುರಿತಾಗಿ ಪ್ರಮುಖ ಸಮಾಜಶಾಸ್ತ್ರಜ್ಞರು ನೀಡಿರ್ತಕ್ಕಂಥ ವ್ಯಾಖ್ಯೆಗಳು ಏನು ಅಂತಂದರೆ, ಅವ್ರು ಬರೆದಿರ್ತಕ್ಕಂಥ ಕೃತಿಗಳು ಯಾವುದು ಅಂತಂದರೆ ತಾವಿಲ್ಲಿ ಗಮನಿಸ್ಬೋದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ವಿದ್ಯಾರ್ಥಿಗಳೇ. ಅನೇಕ ಪರೀಕ್ಷೆಗಳಲ್ಲಿ ಕೃತಿಕಾರರು ಮತ್ತು ಅವರು ಬರೆದಂಥ ಕೃತಿಗಳನ್ನು ಕುರಿತು ಪರೀಕ್ಷೆಗಳಲ್ಲಿ ಒಂದು ಅಂಕಕ್ಕೆ ಕೇಳಲಾಗ್ತದೆ. ಹಾಗಾಗಿ ದಯವಿಟ್ಟು ತಾವು ಇದನ್ನು ನೆನಪಿಸ್ಕೋಬೇಕು. ಅದೇ ರೀತಿ ವ್ಯಾಖ್ಯೆಗಳನ್ನು ಕೂಡ 2 ಅಂಕಕ್ಕೆ ಕೇಳಲಾಗ್ತದೆ. ಮೊದಲನೇ ವ್ಯಾಖ್ಯೆ ತಾವು ಗಮನಿಸ್ಬೋದು, ಹರ್ಬರ್ಟ್ ರಿಸ್ಲೆ ಅವರು ಬರೆದಿರ್ತಕ್ಕಂಥ the people of India ಎಂಬ ಕೃತಿಯಲ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹರ್ಬರ್ಟ್ ರಿಸ್ಲೆ ಅವರ the people of India ಅಂತಕ್ಕಂಥ ಕೃತಿಯಲ್ಲಿ ಅವರು ಹೀಗೆ ವ್ಯಾಖ್ಯಾನ ಮಾಡಿದ್ದಾರೆ. ಜಾತಿಯು ಸಾಮಾನ್ಯ ಹೆಸರು, ಪುರಾಣ ಪುರುಷನೊಬ್ಬನ ಮೂಲವುಳ್ಳ ವಂಶಾವಳಿಯ ಆಧಾರ, ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಸಮುದಾಯವಾಗಿದೆ ಎಂದು ವ್ಯಾಖ್ಯಾನಿಸಿರುತ್ತಾರೆ. ಹಾಗಾದರೆ ಈ ವ್ಯಾಖ್ಯೆ ಅರ್ಥ ಏನು ಅಂತಂದರೆ, ಭಾರತೀಯ ಸಮಾಜದಲ್ಲಿ ಜಾತಿ ಅಂತಕ್ಕಂಥದ್ದು ಏನಿದೆ, ಪ್ರತಿ ಜಾತಿಗೆ ಸಾಮಾನ್ಯ ಹೆಸರಿರ್ತದೆ. ಹಾಗೆಯೇ ಆ ಜಾತಿಗೆ ಪುರಾಣ ಪುರುಷನೊಬ್ಬನ ಮೂಲ ಇರ್ತದೆ. ಆ ವಂಶಾವಳಿಯ ಆಧಾರದ ಮೇಲೆ ಜಾತಿನ ಗುರುತಿಸ್ತಾರೆ ಅಂತೇಳಿ ಅಂತ ಇವರು ವ್ಯಾಖ್ಯಾನಿಸ್ತಾರೆ. ಹಾಗೆ ಹಿಂದೆ ಸಾಂಪ್ರದಾಯಿಕ ಸಮಾಜಗಳಲ್ಲಿ ತಾವು ಗಮನಿಸಿದ್ರೆ ಪ್ರತಿಯೊಂದು ಜಾತಿಗೂ ಸಹ ತನ್ನದೇ ಆದಂಥ ವೃತ್ತಿಯನ್ನು ಕೈಗೊಳ್ಳೋದಕ್ಕೆ, ಸಾಂಪ್ರದಾಯಿಕ ವೃತ್ತಿಯನ್ನು ಕೈಗೊಳ್ಳೋದಕ್ಕೆ ಅವಕಾಶ ಇತ್ತು. ಹಾಗಾಗಿ ಅವು ಸಾಮಾನ್ಯ ಲಕ್ಷಣಗಳು ಒಳಗೊಂಡಿದ್ದರಿಂದ ಅದನ್ನು ಏಕರೂಪಿ ಸಮುದಾಯ ಅಂತೇಳಿ ಅಂತ ಅರ್ಥೈಸ್ಬೋದು ಅಂತೇಳಿ ಅಂತ ಇವರು ವ್ಯಾಖ್ಯಾನಿಸ್ತಾರೆ ಹರ್ಬರ್ಟ್ ರಿಸ್ಲೆ ಅವರು. ಇಲ್ಲಿ ನೆನ್ಪಿಡ್ಬೇಕು, ಹರ್ಬರ್ಟ್ ರಿಸ್ಲೆ ಅವ್ರ ಕೃತಿ the people of India. ಹಾಗೆಯೇ ಮತ್ತೊಂದು ಪ್ರಮುಖ ವ್ಯಾಖ್ಯಾನ ನಾವು ನೋಡಿದ್ರೆ ವಿದ್ಯಾರ್ಥಿಗಳೇ, ನಾನು ವೈಯಕ್ತಿಕವಾಗಿ ಈ ವ್ಯಾಖ್ಯಾನ ವಿದ್ಯಾರ್ಥಿಗಳಿಗೆ ನೆನ್ಪಿಡೋದಕ್ಕೆ ಹೇಳ್ತೀನಿ. ಬಹಳ ಸುಲಭವಾಗಿರ್ತಕ್ಕಂಥ ವ್ಯಾಖ್ಯೆ ಇದು. SV Ketkar ಅವರು ತಮ್ಮ history of caste in India, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, SV Ketkar ಅವರು history of caste in India ಎಂಬ ಕೃತಿಯಲ್ಲಿ ಜಾತಿಯನ್ನು ಹೀಗೆ ವ್ಯಾಖ್ಯಾನಿಸಿರುತ್ತಾರೆ. ಜಾತಿಯು 2 ಲಕ್ಷಣಗಳ ಸಮೂಹವಾಗಿದೆ ಎಂದಿದ್ದಾರೆ. ನೋಡಿ ಎಷ್ಟು ಸಿಂಪಲ್, ಜಾತಿಯು 2 ಲಕ್ಷಣಗಳ ಸಮೂಹವಾಗಿದೆ ಎಂದಿದ್ದಾರೆ. ಯಾವುದು ಆ 2 ಲಕ್ಷಣಗಳು ಅಂದರೆ, ಮೊದಲನೇ ಲಕ್ಷಣ ಸದಸ್ಯತ್ವವು ಹುಟ್ಟಿನಿಂದ ಬರುತ್ತದೆ. ಸದಸ್ಯತ್ವವು ಹುಟ್ಟಿನಿಂದ ಬರುತ್ತದೆ. ಹಾಗೆಯೇ ಸದಸ್ಯರು ತಮ್ಮ ಸಮೂಹದ ಹೊರಗೆ ವಿವಾಹವಾಗಬಾರದೆಂಬ ನಿಯಮವಿರುತ್ತದೆ. ಹಂಗಂದ್ರೆ ಏನು ಅಂದರೆ ಒಳಬಾಂಧವ್ಯ ವಿವಾಹವನ್ನು ಆಚರಿಸ್ತಾರೆ ಅಂತೇಳಿ ಅಂತ ಅರ್ಥ.
ಹಾಗೆಯೇ ಮತ್ತೊಂದು ವ್ಯಾಖ್ಯಾನ ತಾವು ಗಮನಿಸಿದ್ರೆ ಇದು ಸಹ ಪ್ರಮುಖವಾದಂಥ ಕೃತಿ ಜೆ.ಎಚ್. ಅಟನ್ ಅವರ ಕ್ಯಾಸ್ಟ್ ಇನ್ ಇಂಡಿಯಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜೆ.ಎಚ್. ಅಟನ್ ಅವರ ಕ್ಯಾಸ್ಟ್ ಇನ್ ಇಂಡಿಯಾ ಅಂತಕ್ಕಂಥ ಕೃತಿ ಒಳ ಬಾಂಧವ್ಯವು ಜಾತಿ ವ್ಯವಸ್ಥೆಯ ಪ್ರಧಾನ ಲಕ್ಷಣವಾಗಿದ್ದು ಅದರ ಸುತ್ತಲೂ ಇತರ ನಿರ್ಬಂಧಗಳು ಮತ್ತು ನಿಷೇಧಗಳಿವೆ. ವಿವಿಧ ಜಾತಿಗಳ ಮೇಲೆ ವಿಧಿಸಿರತಕ್ಕಂಥ ನಿರ್ಬಂಧಗಳನ್ನು ಉಲ್ಲಂಘಿಸಿ ಅಂತರ್ಕ್ರಿಯೆ ನಡೆಸುವಂತಿಲ್ಲ. ಇವರು ಅವಲೋಕಿಸಿದಂತೆ ತಮ್ಮ ಜಾತಿ ಹೊರತಾಗಿ ಇತರ ಯಾವುದೇ ಜಾತಿಯವರಿಂದ ಬೇಯಿಸಿದ ಆಹಾರ ಸ್ವೀಕರಿಸಬಾರದೆಂಬ ನಿಷೇಧವಿತ್ತು ಅಂತೇಳಿ ಅಂತ ಇವರು ವ್ಯಾಖ್ಯಾನ ಮಾಡ್ತಾರೆ. ಈ ವ್ಯಾಖ್ಯೆ ಅರ್ಥ ಆದರೂ ಏನು ನೋಡಿ, ಜೆ.ಎಚ್. ಅಟನ್ ಅವರು ಹೇಳೋದು ಒಳ ಬಾಂಧವ್ಯ ಏನು ವಿವಾಹ ಕ್ರಮ ಇದೆಯಲ್ಲ ಅದು ಜಾತಿ ವ್ಯವಸ್ಥೆಯ ಪ್ರಧಾನ ಲಕ್ಷಣ ಅಂತೇಳಿ ಅಂತ ಕರೀತಾರೆ. ಅದರ ಸುತ್ತಲೂ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ನಿರ್ಬಂಧಗಳು ಮತ್ತು ನಿಷೇಧಗಳಿರ್ತವೆ. ತಾವು ಈಗಲೂ ಸಹ ತಮ್ಮ ಸುತ್ತಮುತ್ತಲು ವೀಕ್ಷಣೆ ಮಾಡಿದ್ರೆ ಪ್ರತಿ ಜಾತಿನೂ ಸಹ ಅಂತರ್ಜಾತಿ ವಿವಾಹಗಳಿಗೆ ನಿಷೇಧಗಳನ್ನು ಹೇರಿರ್ತವೆ, ನಿರ್ಬಂಧಗಳನ್ನು ಹೇರಿರ್ತವೆ. ಹಾಗೆಯೇ ವಿವಿಧ ಜಾತಿಗಳ ಮೇಲೆ ವಿಧಿಸಿರ್ತಕ್ಕಂಥ ನಿರ್ಬಂಧಗಳನ್ನು ಉಲ್ಲಂಘಿಸಿ ಅಂತರ್ಕ್ರಿಯೆಯನ್ನು ನಡೆಸುವ ಹಾಗಿಲ್ಲ. ನಡೆಸಿದ್ರೆ ಜಾತಿ ಪಂಚಾಯಿತಿಗಳು ತನ್ನ ವ್ಯವಸ್ಥೆಯ ಮೂಲಕ ಶಿಕ್ಷಿಸ್ತಕ್ಕಂಥ, ನಿರ್ಬಂಧಿಸ್ತವಂಥ ಕೆಲಸವನ್ನು ಮಾಡ್ತಾ ಇರ್ತವೆ. ಇವರು ಅವಲೋಕಿಸಿದಂತೆ ತಮ್ಮ ಜಾತಿ ಹೊರತಾಗಿ ಇತರ ಯಾವುದೇ ಜಾತಿಯವರಿಂದ ಬೇಯಿಸಿರತಕ್ಕಂಥ ಆಹಾರವನ್ನು ಸ್ವೀಕರಿಸಬಾರದೆಂಬ ನಿಷೇಧವನ್ನು ಹೊಂದಿತ್ತು ಅಂತ ಹೇಳಿ ಅಂತ ಹೇಳ್ತಾರೆ. ಹಿಂದೆ ಆಹಾರ ಪದ್ಧತಿಗಳ ಕುರಿತು ನಿರ್ಬಂಧಗಳನ್ನು ಹೊಂದಿದ್ದಂಥ ವ್ಯವಸ್ಥೆಗಳನ್ನು ಹಿಂದಿನ ಸಮಾಜದಲ್ಲಿ ನಾವು ಕಾಣ್ಬೋದಾಗಿತ್ತು ವಿದ್ಯಾರ್ಥಿಗಳೇ. ಅದರ ಕುರಿತಾಗಿ ತಾವು ಮುಂದಿನ ವಿಡಿಯೋಗಳಲ್ಲಿ ನೋಡ್ತೀರಾ, ಯಾರು ಯಾರೊಂದಿಗೆ ಆಹಾರವನ್ನು ಬಳಸ್ಬೋದು, ಬಳಸಬಾರ್ದು, ನಿರ್ಬಂಧಗಳೇನು, ನಿಷೇಧಗಳೇನು ಅಂತ ತಾವು ತಿಳ್ಕೊಬೋದಾಗಿರ್ತದೆ. ಇನ್ನು ಈ ವಿಡಿಯೋದಲ್ಲಿ ನಾನು ಬಹುಮುಖ್ಯವಾಗಿ ಈ ಒಂದು ಪುಟವನ್ನು ತಾವು ನೆನಪಿಡಬೇಕು ಅಂತೇಳಿ ಅಂತ ಕೋರ್ತೇನೆ. ಕಾರಣ ಏನಪ್ಪ ಅಂದರೆ, ನಾವು ಇಷ್ಟೊತ್ತು ಚರ್ಚೆ ಮಾಡಿರ್ತಕ್ಕಂಥ ಅಂಶಗಳು ಇಲ್ಲಿದ್ದಾವೆ. ನಾವು ಇಷ್ಟೊತ್ತು ಚರ್ಚೆ ಮಾಡಿರ್ತಕ್ಕಂಥದ್ರಲ್ಲಿ ಸಾಮಾಜಿಕ ಸಂಪನ್ಮೂಲಗಳಲ್ಲಿ ಮೂರು ವಿಧಗಳಿದ್ದಾವೆ. ಯಾವ್ಯಾವುದು? ಒಂದನೇದು ಸಾಮಾಜಿಕ ಸಂಪನ್ಮೂಲ, ಎರಡನೇದು ಸಾಂಸ್ಕೃತಿಕ ಸಂಪನ್ಮೂಲ, ಮೂರನೇದು ಆರ್ಥಿಕ ಸಂಪನ್ಮೂಲ ಅಂತೇಳಿ ಅಂತ. ಇದನ್ನೇ ಬಂಡವಾಳ ಅಂತಲೂ ಸಹ ಕರಿಬೋದಾಗಿರ್ತದೆ, ಸೋಷಿಯಲ್ ಕ್ಯಾಪಿಟಲ್ ಅಂತೇಳಿ ಅಂತ. ಹಾಗೆಯೇ ಪೂರ್ವಗ್ರಹ ಅಂತಂದರೆ ಏನು? ಪೂರ್ವಭಾವಿಯಾದ ತೀರ್ಮಾನವೇ ಪೂರ್ವಗ್ರಹ ಅಂತೇಳಿ ಅಂತ ಸರಳವಾಗಿ ತಾವು ಅರ್ಥ ಮಾಡ್ಕೋಬೋದು. ಹಾಗೆಯೇ ಸಾಮಾಜಿಕ ಸಂಪನ್ಮೂಲಗಳನ್ನು ಪಡೆಯಬಹುದಾದ ಮಾರ್ಗಗಳ ಅಸಮಾನ ಹಂಚಿಕೆಯನ್ನು ಸಾಮಾಜಿಕ ಅಸಮಾನತೆ ಎನ್ನುತ್ತೇವೆ. ಹಾಗೆಯೇ ಸಾಮಾಜಿಕ ಹೊರಗುಳಿವಿಕೆ ಎಂದರೇನು ಅಂತಂದರೆ, ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ಮಾರ್ಗಗಳನ್ನು ಸಾಮಾಜಿಕ ಹೊರಗುಳುವಿಕೆ ಅಂತೇಳಿ ಅಂತ ಕರಿತೀವಿ. ಇನ್ನು ಭಾರತದಲ್ಲಿ ಪೋರ್ಚುಗೀಸರು ಜಾತಿಯನ್ನು ಸೂಚಿಸೋದಕ್ಕೆ ಮೊದಲ ಬಾರಿಗೆ ಕ್ಯಾಸ್ಟ್ ಅಂತಕ್ಕಂಥ ಪದ, ಕಾಸ್ಟ್ ಅಂತಕ್ಕಂಥ ಪದವನ್ನು ಇವರು ಬಳಕೆ ಮಾಡ್ತಾರೆ ಜಾತಿಯನ್ನು ಸೂಚಿಸೋದಕ್ಕೆ. ಈ ಪದ ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಪದಗಳಿಂದ ಬಂದಿದೆ. ನಾನು ಈಗಾಗಲೇ ಹೇಳಿದ್ದೀನಿ, ಆ ಪದನೇ ಕಾಸ್ಟ. ಅದರ ಅರ್ಥ ಏನು ಅಂದರೆ ತಳಿ, ಜನಾಂಗ, ಅನುವಂಶೀಯ ಗುಣಗಳನ್ನು ಇದು ಸೂಚಿಸುತ್ತೆ ಅಂತೇಳಿ ಅಂತ. ಮತ್ತು ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ ವಿದ್ಯಾರ್ಥಿಗಳು, ಯಾವುದೇ ಪರೀಕ್ಷೆಗೆ ಪುಸ್ತಕಗಳನ್ನು, ಕೃತಿಯನ್ನು ಬರೆದವರು ಯಾರು ಅಥವಾ ಇವರು ಯಾವ ಕೃತಿಯನ್ನು ಬರೆದಿದ್ದಾರೆ ಅಂತೇಳಿ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ತಾವು ಈ ಅಧ್ಯಾಯದಲ್ಲಿ ಈ ಮೂರು ಕೃತಿಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹರ್ಬರ್ಟ್ ರಿಸ್ಲೆ ಅವರು ಬರೆದಿರ್ತಕ್ಕಂಥ People of India, S V Ketkar ಅವರು ಬರೆದಿರ್ತಕ್ಕಂಥ History of Caste in India, ಹಾಗೆಯೇ ಜೆ.ಎಚ್. ಅಟನ್ ಅವರು ಬರೆದಿರ್ತಕ್ಕಂಥ ಕ್ಯಾಸ್ಟ್ ಇನ್ ಇಂಡಿಯಾ. ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದ ಕೊನೆಯ ಪುಟಕ್ಕೆ ಬಂದಿದ್ದೀವಿ. ತಾವು ಇಲ್ಲಿವರೆಗೂ ಸಹ ಬಹಳ ಶಾಂತ ರೀತಿಯಲ್ಲಿ ಈ ವಿಡಿಯೋವನ್ನು ಆಲಿಸಿದ್ದೀರಾ. ತಮಗೆ ನಮ್ಮ MSF ಪರವಾಗಿ ಅನಂತ ವಂದನೆಗಳನ್ನು ಸಲ್ಲಿಸ್ತೀವಿ. ನೆನ್ಪಿಡಿ ವಿದ್ಯಾರ್ಥಿಗಳೇ, ನಿಮ್ಮ ಪ್ರಯತ್ನ ಪರಿಶುದ್ಧವಾಗಿದ್ದರೆ ಪ್ರತಿಫಲವೂ ಕೂಡ ಪರಿಶುದ್ಧವಾಗಿರುತ್ತದೆ. ಇಂತಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ MSF Mandya, msfmandya@gmail.com ನಮ್ಮ ಇಮೇಲ್ ವಿಳಾಸ ಆಗಿರುತ್ತದೆ. ನಮ್ಮನ್ನು ನೀವು ಗೂಗಲ್ನಲ್ಲಿ MSF Mandya ಎಂದು ಟೈಪಿಸುವುದರ ಮೂಲಕ ಸಹ ನಮ್ಮನ್ನು ಹುಡುಕಬಹುದಾಗಿರ್ತದೆ ವಿದ್ಯಾರ್ಥಿಗಳೇ. ಧನ್ಯವಾದ.